ನಿಮ್ಮ ಹೆಸರೇನು?
ಮನೋಹರ್
ಮನೋಹರ್ ಪುತ್ರ. ಇದು ಎಷ್ಟು ವರ್ಷದಿಂದ ಇದು ಎಲ್ಲ ನಡೀತಾ ಇದೆ? 98 ಇಂದ. ಯಾರ್ದು ಇದು?
ಇದು ವಾಲ್ಟರ್ ಮಾರ್ಬಲ್.
ವಾಲ್ಟರ್.
ವಾಲ್ಟರ್ ಮಾರ್ಬಲ್ ಅಬ್ರಾಡಲ್ಲಿದ್ದಾರೆ, ಅವರ ಹೆಸರು ವಾಲ್ಟರ್ ಮಾರ್ಬಲ್.
ವಾಲ್ಟರ್. ಹಾಂ ಹಾಂ, ಇಲ್ಲ ತೊಂದರೆ ಇಲ್ಲ.
ಒಳಗೆ
ಹಾಂ ಹಾಂ, ಓಕೆ. ಸೊ 98 ಇಂದ ನಡ್ತಾ ಇದ್ದಾರೆ ಬಾರ್ ಇದು ಮತ್ತು ಅದು ಪಕ್ಕದ
ಹೌದು ಹೌದು. ಇದು ಪ್ರೈವೇಟ್, ಆ ಕಡೆ ನಮ್ಮದು ವಿಲ್ಲ ಇದೆ, ಇದು ಪ್ರೈವೇಟ್ ಆ ಕಡೆ.
ಪ್ರೈವೇಟ್. ಹಾಂ ಹಾಂ, ಓಕೆ. ಇಲ್ಲಿ ಎಷ್ಟು ರೂಮ್ಸ್ ಇದೆ?
ಇಲ್ಲಿ ಮೇಲೆ 8.
8 ರೂಮ್ಸ್ ಇದೆ.
ಹೌದು.
ಎಲ್ಲ ಆಕ್ಯುಪೈಡ್ ಇದೆಯಾ ಈಗ?
ನಿನ್ನೆ ಮಾತ್ರ ಫ್ರೈಡೇ, ಸ್ಯಾಟರ್ಡೆ, ಸಂಡೇ, ಬಾಕಿ ದಿವಸ ಎಲ್ಲ ಖಾಲಿ ಇರುತ್ತೆ.
ಹಾಂ, ಅಲ್ಲಿ ಇರ್ತದೆ.
ಹೌದು, ಯಾರು ಬರೋದು.
ಎಷ್ಟು ಚಾರ್ಜ್ ಮಾಡ್ತೀಯಾ?
ಅದು ಇದಕ್ಕೆ 2000 ರುಪೀಸ್ ಒಬ್ಬರು ಚಾರ್ಜ್ ಮಾಡ್ತೇವೆ ನಾವು ಒಂದು ರೂಮಿಗೆ. ಮತ್ತು ಡಬಲ್ ಬೆಡ್ದಕ್ಕೆ 4000 ಚಾರ್ಜ್ ಮಾಡ್ತೇವೆ.
ಈ ಹುಡುಗಿಗಳು ಯಾವಾಗ ಬಂದರು?
ಅದು ನಿನ್ನೆ 10 o'clock.
10 o'clock ರಾತ್ರಿ.
ಹೌದು, ರಾತ್ರಿ.
ಸೊ ಈ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಏನೇನು ಫೆಸಿಲಿಟಿ ಮೇಂಟೈನ್ ಮಾಡ್ತೀಯ ನೀವು?
ನಾವು ಬಂದಾಗ ಎಲ್ರಿಗೂ ಕೂಡ ಚಿಕ್ಕ ಮಕ್ಕಳಿದ್ರೆ ಪೇರೆಂಟ್ಸಿಗೆ ಹೇಳ್ತೇವೆ ಡೆಪ್ತ್, ಅಬೌಟ್ ಡೆಪ್ತ್ ಇಲ್ಲಿ 4 ಫೀಟ್, ಅಲ್ಲಿ 5.5 ಫೀಟ್ ಅದು ಹೇಳ್ತಿದ್ವಿ.
ಹಾಂ,
ಇವರು ಬೆಳಿಗ್ಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿ ಇಲ್ಲೇ ಆಟ ಆಡ್ತಿದ್ರು. ಮತ್ತು ಯಾವ ಕಾರಣಕ್ಕೆ ಅದು ಒಬ್ಬ ಹುಡುಗಿ ಆಚೆ ಹೋದ್ಲಂತ ಗೊತ್ತಿಲ್ಲ. ಒಬ್ಬಳು ಹೋಗುವಾಗ ಅವಳನ್ನು ಹಿಡಿಯಲಿಕ್ಕೆ ಮತ್ತೊಬ್ಬಳು, ನಂತರ ಥರ್ಡ್ ಒನ್ ಅವಳು ಇನ್ಸ್ಟೆಡ್ ಆಫ್ ಯಾರಾದ್ರೂ ಹೆಲ್ಪ್ ಹೆಲ್ಪ್ ಅಂತ ಹೇಳುದು ಬಿಟ್ಟು ಅವಳನ್ನು ಕೂಡ ಕೈ ಕೊಟ್ಟು.
ಎಷ್ಟು ದಿವಸ ಬುಕಿಂಗ್ ಮಾಡಿದ್ರು?
ಒಂದೇ ದಿವಸ ಇವತ್ತು ಚೆಕ್ಔಟ್. ಒಬ್ಬ ಕುಕ್ಕು ಮತ್ತು 3 ಜನ ಲೇಡೀಸ್ ಹೌಸ್ ಕೀಪಿಂಗ್, ಒಬ್ಬರು ಕೌಂಟರಲ್ಲಿ.
ಮಾಡ್ಲಿ ಮಾಡ್ಲಿ.